ಸ್ವಾತಂತ್ರ್ಯ ಸಂದರ್ಭ, ಭಾರತ ದೇಶ ಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ತನ್ನ ಇಡೀ ಅವರ ಏನು ಸಂಪತ್ತಿದೆ, ಅವರ ಮನೆಯನ್ನು ಸಮೇತ ಇಡೀ ಸಂಪತ್ತನ್ನು ಅವರು ದೇಶಕ್ಕೋಸ್ಕರ ಸಮರ್ಪಣೆ ಮಾಡಿದಂತಹ ಒಂದು ದೇಶದ ಪ್ರಧಾನಿಯಾಗಿದ್ದವರು ನೆಹರೂರವರು ಪ್ರಧಾನಿಯಾಗಿದ್ದವರು, ಈ ದೇಶದ ರಾಜೀವ್ ಗಾಂಧಿ ಈ ದೇಶದ ಪ್ರಧಾನಿಯಾಗಿದ್ದವರು. ಇಂಥ ಒಂದು ಬಹುಶಃ ರಾಹುಲ್ ಗಾಂಧಿ ಅವರ ಕೆನ್ನೆಗೆ ಹೊಡೆಯುವುದು ಒಂದೇ, ನಿಮ್ಮ ಮಕ್ಕಳ ಕೆನ್ನೆಗೆ ನೀವು ಹೊಡೆಯುವುದು ಒಂದೇ. ನೀವು ಆ ರೀತಿಯ ಅಸಂಬದ್ಧವಾದ ಮಾತನ್ನು ಇನ್ನು ಮುಂದೆ ಆಡಬಾರ್ದು. ನೀವು ನಿಮ್ಮ ಶಾಸಕತ್ವಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂತಹ ವಿಚಾರವನ್ನು ನಾವು ಇವತ್ತು ಜಿಲ್ಲಾ ಕಾಂಗ್ರೆಸ್, ನಮ್ಮ ಬ್ಲಾಕ್ ಕಾಂಗ್ರೆಸ್, ನಮ್ಮ ಕಾರ್ಯಕರ್ತರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನೀವು ರಾಹುಲ್ ಗಾಂಧಿ ಅವರ ಕೆನ್ನೆಗೆ ಹೊಡೆಯುವ ಮೊದಲು ನಿಮ್ಮ ಮಂಗಳೂರು ಉತ್ತರದ ಕಾಂಗ್ರೆಸ್ ಕಾರ್ಯಕರ್ತ ಒಬ್ಬನನ್ನು ನಿಲ್ಲಿಸಿ ಪ್ರಶ್ನಿಸುವ ಧೈರ್ಯವನ್ನು ನೀವು ತೋರಿಸಿ. ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನನ್ನ ನಿಲ್ಲಿಸಿ ಪ್ರಶ್ನಿಸುವಂತ ಒಂದು ದೊಡ್ಡ ಗುಣವನ್ನ, ದೊಡ್ಡ ಒಂದು ಧೈರ್ಯವನ್ನ ನೀವು ಬೆಳೆಸ್ಕೊಳ್ಳಿ. ಇಡೀ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರು ನಿಮ್ಗೆ ಪಾಠವನ್ನು ಕಲಿಸಲಿಕ್ಕೆ ತಯಾರಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರೇನು ಕೈಕಟ್ಟಿಕೊಳ್ತಿಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು ಕೈಕಟ್ಟಿಕೊಳ್ತಿಲ್ಲ ಅಥವಾ ನಿಮ್ಮ ಹಾಗೆ ಹರಕುಬಾಯಿಯನ್ನು ಇಟ್ಕೊಳ್ಳಿಲ್ಲ, ಗೌರವಾನ್ವಿತವಾಗಿದ್ದಾರೆ. ತಮಗೆ ಬೇಕಾದಂತಹ ಉತ್ತರವನ್ನು ಯಾವ ರೀತಿ ಕೊಡಬೇಕು ಆ ರೀತಿ ಕೊಡ್ಲಿಕ್ಕೆ ತಯಾರಿದ್ದಾರೆ. ಈ ದೇಶದಲ್ಲಿ ಹಿಂದುತ್ವವನ್ನು ಬೆಳೆಸಬೇಕು ಅನ್ನುವಂತಹ ಒಂದು ದುರುದ್ದೇಶವನ್ನು ಇಟ್ಕೊಂಡವರು. ಹಿಂದೂ ಧರ್ಮ ಅನ್ನುವುದು ಅದು ಇಡೀ ನಮ್ಮ ದೇಶದ ಎಲ್ರಿಗೂ ಸೇರಿದಂತಹ ಧರ್ಮ. ಅದೇ ರೀತಿ ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಯಾವುದೇ ಧರ್ಮ ಇರಲಿ, ಆ ಧರ್ಮ ಇಡೀ ದೇಶದ, ಈ ದೇಶ ಎಲ್ಲಾ ಧರ್ಮೀಯರಿಗೆ ಸೇರಿದಂತದ್ದು, ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ. ಸನ್ಮಾನ್ಯ ಸ್ವಾಮೀಜಿಗಳು ಕೂಡ ಹೇಳ್ತಾರೆ, ರಾಹುಲ್ ಗಾಂಧಿ ಅವರು ಯಾವುದೇ ರೀತಿಯ ಹಿಂದೂಗಳ ಭಾವನೆಗೆ ಧಕ್ಕೆ ಬರುವಂತಹ ಒಂದು ಮಾತನ್ನ ಆಡ್ಲಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಮತ್ತು ಇದು ವಿಧಾನ ಲೋಕಸಭೆಯಲ್ಲಿ ಅವರು ಮಾಡಿದಂತಹ ಮಾತಾಡಿದಂತಹ ಮಾತು. ಈ ಲೋಕಸಭೆಯಲ್ಲಿ ಮಾತಾಡಿದಂತಹ ಮಾತು ಅಲ್ಲಿ ಕಡತದಲ್ಲಿ ಇರ್ತದೆ. ದಯವಿಟ್ಟು ನಿಮ್ಮ ನಿಮ್ಮೊಟ್ಟಿಗೆ ಇದ್ರಲ್ಲ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರು, ಕ್ಯಾಪ್ಟನ್ ಈ ದೇಶದ ಯೋಧರಾಗಿ ಕೆಲಸ ಮಾಡಿದವರು, ಅವರಿಗೆ ಗೊತ್ತಿರಬಹುದು. ಅವರ ಹತ್ರ ಪಾರ್ಲಿಮೆಂಟ್ ಅಲ್ಲಿ ಹೋಗಿ ಆ ಕಡತವನ್ನು ತೆಗೆದು ಅದರಲ್ಲಿ ಏನು ಮಾತನಾಡಿದ್ದಾರೆ ಅನ್ನೋದನ್ನು ದಯವಿಟ್ಟು ಸ್ವಲ್ಪ ಓದಿ. ಹಿಂದೂ ಧರ್ಮವನ್ನು ನಾಶ ಮಾಡಲಿಕ್ಕೆ ಹೊರಡ್ತಾ ಇರುವವರು ನೀವು. ಭಾರತೀಯ ಜನತಾ ಪಕ್ಷ ಮತ್ತು ಆರ್ ಎಸ್ ಎಸ್ ನವರು ಹಿಂದೂ ಧರ್ಮವನ್ನು ನಾಶ ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ. ಹಿಂದೂಗಳ ಯುವಕರ ಕೈಗೆ ಕತ್ತಿ ಕೊಡ್ತಾ ಇದ್ದಾರೆ, ಹಿಂದೂ ಯುವಕರ ಕೈಗೆ ತ್ರಿಶೂಲ ಕೊಡ್ತಾ ಇದ್ದಾರೆ, ಹಿಂದೂ ಬಾಲಕರನ್ನ ಜೈಲಿಗೆ ಕಳಿಸ್ತಾ ಇದ್ದಾರೆ. ಇಡೀ ದೇಶದ ಯುವ ಜನತೆಯನ್ನ ತಪ್ಪುದಾರಿಗೆ ಹಿಂದುತ್ವದ ಅಮಲ್.
ಜೈಲಿಗೆ ಕಳಿಸುವಂತಹ, ದೇಶದ್ರೋಹಿಗಳನ್ನಾಗಿ ಮಾಡುವಂತಹ, ಸಮಾಜ ಘಾತುಕರನ್ನಾಗಿ ಮಾಡುವಂತಹ ಕೆಲಸವನ್ನ ಇವತ್ತು ಭಾರತೀಯ ಜನತಾ ಮಾಡ್ತಾ ಇದೆ. ಎಚ್ಚರ ವಹಿಸಬೇಕು. ಇವತ್ತು ನಿಮ್ಗೆ ದೇಶದಲ್ಲಿ ಅರ್ಥ ಆಗಿರ್ಬೋದು, ಏನು ನೀವು ರಾಮ ಮಂದಿರವನ್ನ ಕಟ್ಟಿದ್ರಿ, ಉತ್ತರ ಪ್ರದೇಶದಲ್ಲಿ ರಾಮ ಮಂದಿರವನ್ನ ಕಟ್ಟಿದ್ರಿ, ರಾಮ ಮಂದಿರವನ್ನ ಚುನಾವಣೆಯ ಅಸ್ತ್ರವಾಗಿ ಬಳಸ್ಕೊಂಡ್ರಿ. ರಾಮ ಮಂದಿರ ಅದು ಒಂದು ದೇವಸ್ಥಾನ. ನಾವು ದೇವಸ್ಥಾನವನ್ನ ಕಟ್ಟಿದ್ರೆ ಆ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಆಗ್ಬೇಕಾದ್ರೆ ಅದು ಸಂಪೂರ್ಣ ಆಗ್ಬೇಕು ಮತ್ತು ಅದರ ತುದಿಯಲ್ಲಿ ಒಂದು ಕಲಶವನ್ನ ಪ್ರತಿಷ್ಠಾಪನೆ ಮಾಡಿ ಬ್ರಹ್ಮಕಲಶೋತ್ಸವನ್ನ ಮಾಡುವಂತಹದ್ದು ಹಿಂದೂ ಧರ್ಮದ ದೇವಸ್ಥಾನಗಳಲ್ಲಿ ನಡೀತಾ ಇರುವಂತಹ ಒಂದು ಪದ್ಧತಿ. ನೀವೇನು ಮಾಡಿದ್ದೀರಿ? ರಾಮ ಮಂದಿರದಲ್ಲಿ ತಾವು ಏನು ಮಾಡಿದ್ದೀರಿ? ಕೇವಲ ಒಂದು ಅಂತಸ್ತನ್ನು ಮಾತ್ರ ಕಟ್ಟಿ ಇವತ್ತು ಚುನಾವಣೆಗೋಸ್ಕರ ಜನರ ಹಿಂದೂ ಭಾವನೆಗಳನ್ನ ಕೆರಳಿಸುವುದಕ್ಕೋಸ್ಕರ ಅದರಲ್ಲಿ ಬ್ರಹ್ಮಕಲಶವನ್ನ ಮಾಡಿದ್ದೀರಿ. ಹಿಂದೂ ಧರ್ಮದ ಪ್ರಕಾರ ಬ್ರಹ್ಮಕಲಶ ಮಾಡಬೇಕಾದ್ರೆ ಆ ಗರ್ಭಗುಡಿಯ ಒಳಗೆ ತಂತ್ರಿಯವರು ಮತ್ತು ಅರ್ಚಕರು ಬಿಟ್ಟರೆ ಮತ್ತೆ ಯಾರಿಗೂ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಹಿಂದೂ ಧರ್ಮದ ಪದ್ಧತಿ, ಹಿಂದೂ ಶಾಸ್ತ್ರದಲ್ಲಿ ಹೇಳುವಂತಹ ಪದ್ಧತಿ ಏನು ಅಂತ ಹೇಳಿದ್ರೆ, ಗರ್ಭಗುಡಿಯ ಒಳಗೆ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಪ್ರವೇಶ ಇರುವುದು ತಂತ್ರಿಗಳು ಮತ್ತು ಅರ್ಚಕರಿಗೆ ಮಾತ್ರ. ಯಾವುದೇ ದೇಶದ ಯಾವುದೇ ರಾಜಕಾರಣಿಗೆ, ಅವನು ಪ್ರಧಾನಮಂತ್ರಿ ಆಗಿರ್ಬೋದು, ರಾಷ್ಟ್ರಪತಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಗವರ್ನರ್ ಆಗಿರ್ಬೋದು, ಅವನಿಗೆ ಪ್ರವೇಶ ಮಾಡುವಂತಹ ಹಕ್ಕು ಆ ಧರ್ಮದಲ್ಲಿ ಇಲ್ಲ. ನೀವೇನು ಮಾಡಿದಿರಿ? ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಬ್ರಹ್ಮಕಲಶೋತ್ಸವ ಸಮಾರಂಭದಲ್ಲಿ ಗರ್ಭಗುಡಿಯೊಳಗೆ ಕರೆಸ್ಕೊಂಡ್ರಿ. ಅದೇ ನಿಮಗೆ ಶಾಪ. ಇಡೀ ಹಿಂದೂ ಧರ್ಮದ ಧಾರ್ಮಿಕ ಭಾವನೆಗಳಿಗೆ ನೀವು ಅಡ್ಡಿಪಡಿಸಿದ್ದೀರಿ. ಹಿಂದೂ ಧರ್ಮದ ಭಾವನೆಗಳನ್ನು ನೀವು ಕೆರಳಿಸಿದ್ದೀರಿ. ಅದರ ಪಾಪದ ಫಲವಾಗಿ ರಾಮ ಮಂದಿರ ನಿರ್ಮಾಣ ಮಾಡಿದಂತಹ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ನೆಲಕಚ್ಚಿದ್ದೀರಿ. ಇಡೀ ದೇಶದಲ್ಲಿ ಯಾವ ಒಂದು ನೀವು ಹೆಸರನ್ನ ಗಳಿಸಿ ಲೋಕಸಭೆಯನ್ನ ಗೆಲ್ಬೇಕು. ಅಬ್ ಕಿ ಬಾರ್ ಚಾರ್ ಸೌ ಪಾರ್. ಹಿಂದಿಯಲ್ಲಿ, ಕನ್ನಡದಲ್ಲಿ, ತುಳುವಿನಲ್ಲಿ ಒಂದು ಹೇಳ್ತಾರೆ ಪಾರ್. ಪಾರ್ ಅಂತ ಹೇಳಿದ್ರೆ ಓಡುದು, ಬಲಿಪು. ಬಹುಶಃ ನಾಲ್ನೂರು ಬಲ್ತದನ್ನೇ ಇನ್ನೂರ ನಲ್ವತ್ತಕ್ಕೂ ಹೆಣಗಾಡ್ತಿದ್ದೀರಿ. ನಾವು ನೂರ ಇಪ್ಪತ್ತು ಕಾಂಗ್ರೆಸ್ ಪಕ್ಷ ಏಕಪಕ್ಷವಾಗಿ ಬರ್ತದೆ ಮತ್ತು ನಮ್ಮ I N D A ಅಧಿಕಾರಕ್ಕೆ ಬರ್ತದೆ ಅನ್ನುವಂತಹ ಮಾತನ್ನು ಹೇಳಿದ್ದೀವಿ. ನಾವು ನೂರ ಇಪ್ಪತ್ತು ಅಂತ ಹೇಳಿದ್ದೀವಿ, ನೂರಕ್ಕೆ ಬಂದಿದ್ದೀವಿ. ನೀವು ನಾಲ್ನೂರು ಹೇಳಿ ಇನ್ನೂರ ನಲವತ್ತಕ್ಕೆ ಬಂದಿದ್ದೀರಿ. ನಾವು ಅಧಿಕಾರಕ್ಕೆ ಬರ್ತೇವೆ ಅಂತ ಹೇಳಿ ಇನ್ನೂರ ಎಪ್ಪತ್ತೆರಡು ಬಂದಿದ್ದೇವೆ, ನೀವು ಇನ್ನೂರ ತೊಂಬತ್ತೆರಡು ಬಂದಿದ್ದೀರಿ. ಕೇವಲ ಹತ್ತು ಸೀಟ್ಗಳ ನಮಗೆ ಅಂತರ. ಕಾಂಗ್ರೆಸ್ ಪಕ್ಷದ ಮೈತ್ರಿಕೂಟ I N D A ಒಕ್ಕೂಟ ಇವತ್ತು ಬಲಿಷ್ಠವಾಗಿದೆ. ಮತ್ತು ನಿಮ್ಗೆ ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದಲ್ಲಿ ಜನರು ಪಾಠವನ್ನ ನಿಮ್ಮ ಪಕ್ಷಕ್ಕೆ ಕಲಿಸಿದ್ರ, ಅದೇ ಪಾಠವನ್ನ ಉತ್ತರ ಪ್ರದೇಶದಲ್ಲಿಯೂ ಕಲಿಸಿದ್ದಾರೆ, ಮುಂದಿನ ಚುನಾವಣೆಗಳಲ್ಲಿ ದೇಶದಾದ್ಯಂತ ಕಲಿಸ್ತಾರೆ. ನಿಮ್ಮ ಈ ಒಂದು ಹಿಂದುತ್ವದ ಅಮಲು ಜನರ ಯುವಕರ ತಲೆಯಿಂದ ತಗ್ಗಿ ಇಡೀ ದೇಶದ ಜನತೆ ಮುಂದಿನ ದಿನಗಳಲ್ಲಿ ರಾಹುಲ್ ಗಾಂಧಿ ನೇತೃತ್ವದ I N D A ಒಕ್ಕೂಟವನ್ನ ಅಧಿಕಾರಕ್ಕೆ ತರ್ತದೆ ಅನ್ನುವಂತ ಒಂದು ನೆನಪು ತಾವಿಟ್ಕೊಳ್ಳಿ. ನಿಮ್ಮ ಪ್ರಧಾನಮಂತ್ರಿಗಳಿಗೆ ಕೂಡ ಅರ್ಥ ಆಗಿದೆ. ರಾಹುಲ್ ಗಾಂಧಿ ಅವರು ಮುಕ್ಕಾಲು ಗಂಟೆ ಲೋಕಸಭೆಯಲ್ಲಿ ಮಾತನಾಡುವಾಗ ನಿಮ್ಮ ಐವತ್ತಾರು ಇಂಚಿ ಎದೆ ಏನಾಗಿತ್ತು ಸ್ವಾಮಿ? ಸ್ವಲ್ಪ ಟಿವಿ ನೋಡಿದ್ದೀರಾ ನೀವು? ನೀವು ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀರಾ? ಅವರ ಮುಖ ಸುಟ್ಟ ಬದನೆಕಾಯಿ ಆಗಿ ಆಗ್ತಲ್ಲ. ಏನು ಪರಿಸ್ಥಿತಿ ಆ ಪ್ರಧಾನಮಂತ್ರಿ! ಐವತ್ತಾರು ಐವತ್ತಾರು ಇಂಚಿನ ನಮ್ಮ ಪ್ರಧಾನಮಂತ್ರಿ ಅವರೇನು ವಿಶ್ವಗುರು? ವಿಶ್ವಗುರು ಯಾರು ಇಲ್ಲ, ವಿಶ್ವಗುರು ವಿಶ್ವ ಗುರು ಆಗಿದೆ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಭಾರತೀಯ ಜನತಾ ಪಕ್ಷ ತನ್ನ ಕೊನೆಯ ದಿನಗಳನ್ನು ಎಣಿಸ್ತಾ ಇದೆ. ಬಂಧುಗಳೇ, ಇನ್ನು ಒಂದು ತಪ್ಪಿದ್ರೆ ಎರಡು ವರ್ಷ ನಿಮ್ಮ ಲೋಕಸಭಾ ನಿಮ್ಮ ಅವಧಿ, ಭಾರತ ದೇಶದಲ್ಲಿ ಎನ್ ಡಿ ಎ ಸರ್ಕಾರದ ಅವಧಿ ಒಂದು ವರ್ಷ, ತಪ್ಪಿದ್ರೆ ಎರಡು ವರ್ಷ, ಏಳ್ನೂರು ದಿವಸ ನಿಮ್ಮ ಖಂಡಿತ ನೀವು ದಾಟುವುದಿಲ್ಲ. ಮುಂದಿನ ಸರ್ಕಾರ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇರ್ತದೆ. ರಾಹುಲ್ ಗಾಂಧಿ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡುವಂಥದ್ದು, ದರ್ಪ ದೌರ್ಜನ್ಯದಿಂದ ಮಾತಾಡುವಂಥದ್ದು ನಾವು ಖಂಡಿಸ್ತೇವೆ. ಮತ್ತು ನಿಮ್ಮ ನಾಳೆಗೆ ಹತೋಟಿಯಲ್ಲಿರಲಿ, ಎಚ್ಚರದಿಂದ ಇರಿ ಅಂತ ಹೇಳಿ ಸನ್ಮಾನ್ಯ ಭರತ್ ಶೆಟ್ಟಿ ಅವರಿಗೆ ಗೌರವಾನ್ವಿತರಿಗೆ ಹೇಳ್ತಾ ಇವತ್ತಿನ ಕಿ ಮಲ್ಲಿಕಾರ್ಜುನ ಖರ್ಗೆ ಕಿ, ಡಿ ಕೆ ಶಿವಕುಮಾರ್ ಕಿ, ಸಿದ್ದರಾಮಯ್ಯ ಕಿ.
ದಕ್ಷಿಣ ಜಿಲ್ಲಾ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತ ಶಾಲೆಟ್ ಪಿಂಟರ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಜೈ ಜೈ ರಾಹುಲ್. ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಹಮ್ಮಿಕೊಂಡಿರುವ ಈ ಕೊಳ ಒಂದು ವೈದ್ಯ ಅಂತ ಹೇಳಲಿಕ್ಕೆ ಇವತ್ತು ನಮ್ಗೆ ನಾಚಿಕೆ ಆಗುತ್ತೆ. ಬಹುಶಃ ಇವರು ಎಣಿಸ್ತಾರೆ ನಾನೊಂದು ದೊಡ್ಡ, ಇದನ್ನು ನೀವು ಗಮನ ಇಡಬೇಕು. ಯಾವ ನಿಮ್ಮ ನಾಯಕರು ಇಂಥ ಒಂದು ಬಾಯಿ ಬುರುಕತನವನ್ನು ಬಿಟ್ಟಿದ್ದೀರಾ? ಇವತ್ತು ಈಶ್ವರಪ್ಪರನ್ನ ಹಿಡಿದು ತಾವು ನೋಡಿ, ಯಾರಿಗೂ ನಿಮ್ಮ ಪಕ್ಷದ ನಾಯಕರು ನಿಮಗೆ ನೆಕ್ಸ್ಟ್ಗೆ ಅವಕಾಶ ಕೊಡೋದಿಲ್ಲ. ಇವತ್ತು ತಳಮಳ ತಡೆಯಲಿಕ್ಕೆ ಆಗದೆ ಬಾಯಿಗೆ ಬಂದಾಗೆ ಇವರು ಮಾತಾಡ್ತಾರೆ. ಸಲಾಂ ನಾನು ಹೇಳ್ತೇನೆ ನಮ್ಮ ರಾಹುಲ್ ಗಾಂಧಿ ಅವರಿಗೆ. ಯಾಕಂದ್ರೆ ಇವರ ಚೊಚ್ಚಲ ಚೊಚ್ಚಲ ಪ್ರಸಂಗ, ಚೊಚ್ಚಲ ಸನ್ನಿವೇಶ, ಚೊಚ್ಚಲ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಎದೆ ತಟ್ಟಿ ನಿಂತಿದ್ದಾರೆ. ನಮ್ಮ ಮೋದಿಜಿಯವರು ನಾಲ್ಕು ಸಲ ನೀರು ಕೊಡ್ತಿದ್ದಾರೆ, ಎದ್ದು ಎದ್ದು ನೀರು ಕೊಡ್ತಿದ್ದಾರೆ. ಅದೇ ಅಷ್ಟು ಸಲ ನೀರು ಕುಡಿಸಿದ ನಮ್ಮ ನಾಯಕ ರಾಹುಲ್ ಗಾಂಧಿ ಅವರ ಎದೆ ಮುಟ್ಟಿ ಬಿಡಿ, ಅವರ ಮುಂದೆ ನಿಲ್ಲಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಹೇಗೆ ಒಂದು ವೇಳೆ ಈ ಭರತ್ ಶೆಟ್ಟಿ ನಮ್ಮ ಮುಂದೆ ಬಂದ್ರೆ ಎಲ್ಲ ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಇದ್ದೀರಲ್ಲ, ಚಪ್ಪಲಿ ಹಾರವನ್ನು ಮಾಡ್ತೇವೆ, ಚಪ್ಪಲಿ ಹಾರ ನಿಮ್ಮನ್ನು ಬಿಡುವುದಿಲ್ಲ. ಎಲ್ಲ ನಮ್ಮ ಮಹಿಳೆಯರಿದ್ದಾರೆ ಇಲ್ಲಿ, ಚಪ್ಪಲಿ ಹಾರ ಮಾಡಿ ನಿಮ್ಗೆ ಹಾಕ್ತೇವೆ. ಭರತ್ ಶೆಟ್ಟಿ ಅವರೇ ನೆನಪಿಡಿ, ಇನ್ನು ಮುಂದಕ್ಕೆ ನಿಮ್ಮ ಬಾಯಿಯನ್ನು ಹರಿಬಿಟ್ರೆ ಜಾಗ್ರತೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು ನಮ್ಮ ನಾಯಕರಿಗೆ ನಾನು ದೊಡ್ಡ ಸಲಾಂ ಕೊಟ್ಟು ಮಾತಿಗೆ ವಂದಿಸುತ್ತಾ.
M T Abubakar.
ಶೆಟ್ಟಿ ಅವರಿಗೆ ಅವರಿಗೆ. ಶೆಟ್ಟಿ ಅವರಿಗೆ.